ಮುಂದಿನ ವರ್ಷ ಈ 5 ರಾಶಿಯವರು ಕೈತುಂಬ ಹಣ ಸಂಪಾದನೆ ಮಾಡ್ತಾರೆ. ಅದೃಷ್ಟ ಇವರ ಕಾಲ ಬುಡದಲ್ಲಿ ಬಂದು ಬೀಳುತ್ತೆ. ಹೀಗಂತ ಕುರುಡು ಬಲ್ಗೇರಿಯನ್ ಅತೀಂದ್ರಿಯ ಬಾಬಾ ವಂಗ ಭವಿಷ್ಯ ನುಡಿದಿದ್ದಾರೆ. ಈ ರಾಶಿಗಳು ಹಾಗಾದರೆ ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಈ ಯುಗದ ನಾಸ್ಟ್ರಡಾಮಸ್ ಎಂಬುದಾಗಿ ಕರೆಯಲ್ಪಡುವಂತಹ ಬಲ್ಗೇರಿಯಾ ದೇಶದ ಬಾಬಾ ವಂಗ ನುಡಿದಿರುವಂಥ ಭವಿಷ್ಯದ ಪ್ರಕಾರ ಪ್ರತಿಯೊಂದು ಭವಿಷ್ಯ ಕೂಡ ಇದುವರೆಗೂ ಸಾಕಷ್ಟು ಬಾರಿ ನಿಜವಾಗಿರುವುದನ್ನು ನೀವು ಗಮನಿಸಿರ್ತೀರಿ. ಪ್ರಪಂಚದಲ್ಲಿ ಗಮನಿಸಿರಬಹುದು. ಪ್ರಪಂಚದಲ್ಲಿ ನಡೆದಿರುವಂತಹ ಸಾಕಷ್ಟು ಐತಿಹಾಸಿಕ ಘಟನೆಗಳು ಬಾಬಾ ವಂಗ ಹೇಳಿರುವ ರೀತಿಯಲ್ಲಿ ನಿಜವಾಗಿರುವಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಬಂದಿವೆ. ಕಣ್ಣಿಲ್ಲದಿದ್ದರೂ ಕೂಡ ಅವರು ಹೇಳಿರುವಂತಹ ಸಾಕಷ್ಟು ಭವಿಷ್ಯ ನಿಜವಾಗಿದ್ದು, ಅದೇ ರೀತಿಯಲ್ಲಿ 2025ರಲ್ಲಿ ಈ 5 ರಾಶಿಯವರು ಆರ್ಥಿಕವಾಗಿ ಸಾಕಷ್ಟು ಶ್ರೀಮಂತಿಕೆಯನ್ನು ಹೊಂದಲಿದ್ದಾರೆ ಅನ್ನೋದಾಗಿ ಹೇಳಿದ್ದು, ಹಾಗಾದರೆ ಆ ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಕುಂಭರಾಶಿ. 2025ರಲ್ಲಿ ಇಡೀ ಪ್ರಪಂಚವೇ ಕುಂಭರಾಶಿಯವರಿಗೆ ಅನುಕೂಲಕರವಾಗುವಂತಹ ರೀತಿಯಲ್ಲಿ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಕುಂಭರಾಶಿಯವರು ಯಶಸ್ಸಿನ ಶಿಖರವನ್ನು ತಲುಪುವುದಕ್ಕೆ ಸಮಯ ಅನುಕೂಲಕರವಾಗಿದೆ. ಶನಿಯ ಪ್ರಭಾವದಿಂದಲೂ ಕೂಡ ಎನರ್ಜಿಯ ಅರಿವು, ಅಂದರೆ ನಿಮ್ಮ ಉತ್ಸಾಹ ಅದು ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಸುತ್ತಮುತ್ತ ಇದ್ದಂತೆ ಅನುಭವ ಆಗುತ್ತೆ. ಈ ಸಮಯದಲ್ಲಿ ಶನಿ ನಿಮಗೆ ಸಾಕಷ್ಟು ಚಾಲೆಂಜಿಂಗ್ ಪರಿಸ್ಥಿತಿಗಳನ್ನು ನೀಡಬಹುದು. ಆದರೆ ಕುಂಭರಾಶಿಯವರಿಗೆ ಅವುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಕೂಡ ನೀಡ್ತಾನೆ. ಈ ಸಮಯದಲ್ಲಿ ನೀವು ನಿಮ್ಮ ಲಿಮಿಟ್ಗಳನ್ನು ಮೀರಿ ಸಾಧನೆಯನ್ನು ಮಾಡ್ತೀರಿ. ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಸಾಧನೆಯನ್ನು ಮಾಡ್ತೀರಿ. 2025ರಲ್ಲಿ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಸಾಧನೆ ಮಾಡೋದಕ್ಕೆ ಎಲ್ಲ ಅವಕಾಶಗಳು ಕೂಡ ನಿಮಗೆ ತೆರೆದುಕೊಳ್ತವೆ. ಇನ್ನು ಮೇಷರಾಶಿ. ಬಾಬಾ ವಂಗ ಪ್ರಕಾರ 2025 ಅನ್ನೋದು ಮೇಷರಾಶಿಯವರಿಗೆ ಸಾಕಷ್ಟು ಅಭಿವೃದ್ಧಿ ಮತ್ತು ಸಮೃದ್ಧಿಯನ್ನು ತರುವಂಥ ವರ್ಷ ಆಗಿರುತ್ತೆ. ಈ ವರ್ಷ ಮೇಷರಾಶಿಯವರು ತಮ್ಮ ಜೀವನದಲ್ಲಿ ಸಾಧನೆಯ ಮೈಲಿಗಲ್ಲನ್ನು ನಡೆಸ್ತಾರೆ.
ಕೇವಲ ಈ ವರ್ಷ ನೀವು ಶೈನ್ ಆಗೋದು ಮಾತ್ರವಲ್ಲ, ನಿಮ್ಮ ಜೀವನದಲ್ಲಿ ಅಂದುಕೊಂಡಂತಹ ದೊಡ್ಡ ಕನಸನ್ನು ನನಸು ಮಾಡುವಂಥ ಅವಕಾಶಗಳು ಕೂಡ ದೊರಕ್ತವೆ. ಜೀವನದಲ್ಲಿ ಯಶಸ್ಸಿನ ತುತ್ತ ತುದಿಯನ್ನು ನೀವು ತಲುಪ್ತೀರಿ. ನಿಮಗೆ ಈ ಸಂದರ್ಭದಲ್ಲಿ ಸಿಗುವಂಥ ಆರ್ಥಿಕ ಅವಕಾಶಗಳು ಹಣಕಾಸಿನ ವಿಚಾರದಲ್ಲಿ ದೊಡ್ಡ ಹಂತವನ್ನು ತಲುಪುವಂತಹ ಸಾಧ್ಯತೆಯನ್ನು ಮಾಡಿಕೊಡುತ್ತೆ. ಇಡೀ ಪ್ರಪಂಚವೇ ಈ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ನಿಲ್ಲುತ್ತೆ. ಇನ್ನು ಕಟಕ ರಾಶಿ. ಕರ್ಕಾಟಕ ರಾಶಿಯ ಜಾತಕದವರು ಈ ಸಂದರ್ಭದಲ್ಲಿ ನಿರೀಕ್ಷೆಗೂ ಮೀರಿದ ಬಹುಮಾನಗಳನ್ನು ಪಡೆದುಕೊಳ್ತಾರೆ. ಕಳೆದ ಸಾಕಷ್ಟು ಸಮಯಗಳಿಂದ ನೀವು ಅವಿರತವಾಗಿ ಪರಿಶ್ರಮದಿಂದ ಮಾಡ್ತಾ ಇರುವಂತಹ ಕೆಲಸ ಹಾಗೂ ಈಗ ಪಡ್ತಾ ಇರುವಂಥ ಕಷ್ಟಕ್ಕೆ ಸೇರಿಸಿ 2025ರಲ್ಲಿ ನೀವು ಪ್ರತಿಫಲವನ್ನು ಪಡಿತೀರಿ. ಅಂದರೆ ಇಲ್ಲಿವರೆಗೆ ಪಟ್ಟಂಥ ಎಲ್ಲ ಶ್ರಮಕ್ಕೂ ನಿಮಗೆ ಈಗ ಫಲ ಸಿಗತ್ತೆ. ಗ್ರಹಗತಿಗಳು ಕೂಡ ಸರಿಯಾದ ರೀತಿಯಲ್ಲಿ ಹೊಂದಿಕೊಂಡು ನಿಮ್ಮ ಅದೃಷ್ಟವನ್ನು ಇನ್ನಷ್ಟು ಹೆಚ್ಚಿಸ್ತವೆ. ಈ ಸಂದರ್ಭದಲ್ಲಿ ನೀವು ಪ್ರಾರಂಭ ಮಾಡುವಂತಹ ಹೊಸ ಉದ್ಯಮ ಇನ್ನಷ್ಟು ಅವಕಾಶಗಳನ್ನು ನಿಮಗಾಗಿ ತೆರೆದುಕೊಡುತ್ತೆ. ಲಾಭಾಂಶ ಕೂಡ ಹೆಚ್ಚಾಗಿ ಸಿಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ 2025ರಲ್ಲಿ ಸಿಗುವಂಥ ಸಾಕಷ್ಟು ಗೋಲ್ಡನ್ ಅವಕಾಶಗಳು, ಚಿನ್ನದಂಥ ಅವಕಾಶಗಳು, ಆರ್ಥಿಕವಾಗಿ ಉನ್ನತ ಹಂತದ ಶಿಖರವನ್ನು ತಲುಪುವ ಅವಕಾಶವನ್ನು ಮಾಡಿಕೊಡುತ್ತೆ. ಹಾಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೂಡ ನೀವು ಸಾಕಷ್ಟು ಸಾಧನೆಗಳನ್ನು ಮಾಡಲಿದ್ದೀರಿ. ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಅಡೆತಡೆಗಳನ್ನು ನೀವು ಈ ಸಂದರ್ಭದಲ್ಲಿ ಮೆಟ್ಟಿ ನಿಲ್ತೀರಿ. ಆರ್ಥಿಕವಾಗಿ ಸಂದರ್ಭದಲ್ಲಿ ಆರ್ಥಿಕವಾಗಿ ನೀವು ಸದೃಢರಾಗ್ತೀರಿ, ಸ್ವಲ್ಪ ಹಣಕಾಸಲ್ಲಿ ಬಲಗೊಳ್ತೀರಿ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನ ಮಾತನ್ನು ಹಿಂಬಾಲಿಸಿ ಖಂಡಿತವಾಗಿ ಗೆಲುವಿನ ದಾರಿ ತೆರೆದುಕೊಳ್ಳುತ್ತೆ. 2025 ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ನಿಮ್ಮ ವರ್ಷ ಆಗಿರುತ್ತೆ ಇದು. ಹೀಗಾಗಿ ಈ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳೇ ನಿಮ್ಮ ಜೀವನವನ್ನು ದೊಡ್ಡ ಮಟ್ಟದಲ್ಲಿ ಬದಲಾಯಿಸುತ್ತೆ. ಇನ್ನು ವೃಷಭ ರಾಶಿ. 2025ರಲ್ಲಿ ವೃಷಭ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನು ಸಂಪಾದಿಸಲಿದ್ದಾರೆ ಹಾಗೂ ಜೀವನದಲ್ಲಿ ಸಮೃದ್ಧಿ ತುಂಬಿ ತುಳುಕಾಡಲಿದೆ. ಸಾಕಷ್ಟು ವರ್ಷಗಳಿಂದ ನೀವು ಕಷ್ಟಪಟ್ಟು ದುಡಿತಾ ಇರುವಂತಹ ಪ್ರತಿಫಲವನ್ನು 2025ರಲ್ಲಿ ಪಡೆಯಲಿದ್ದೀರಿ. ಈ ಸಂದರ್ಭದಲ್ಲಿ ಸಿಗುವಂತಹ ಪ್ರತಿಫಲ ಖಂಡಿತವಾಗಿ ನಿಮ್ಮನ್ನು ಆಶ್ಚರ್ಯಚಕಿತಗೊಳಿಸುತ್ತೆ. ಅಂತಹ ದೊಡ್ಡ ಒಂದು ಫಲವನ್ನು ನೀವು ಈ ಸಂದರ್ಭದಲ್ಲಿ ಪಡಿತೀರಿ. ಹಾಗೆ ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಸೇರಿದಂತೆ ದೊಡ್ಡ ಮಟ್ಟದ ಸ್ಥಾನಮಾನ, ಜವಾಬ್ದಾರಿಯನ್ನು ಕೂಡ ಪಡೆದುಕೊಳ್ತೀರಿ. ನಿಮ್ಮ ಪರಿಶ್ರಮದ ಪ್ರತಿಯೊಂದು ನಿಮಿಷಗಳೂ ಕೂಡ ನಿಮಗೆ 2025ರಲ್ಲಿ ಬಹುಮಾನದ ರೀತಿಯಲ್ಲಿ ವಾಪಸ್ ಸಿಗತ್ತೆ. ಈ ಸಮಯದಲ್ಲಿ ನೀವು ಮಾಡುವಂಥ ಹೂಡಿಕೆ ಕೂಡ ಲಾಭದಾಯಕವಾಗಿ ಸಿಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.